ಎಲ್ ಹೋದ್ನಿವ ಇವ? ರೀ ರೀ ಯಜಮಾನ್ರೇ, ಎಲ್ ಹೋದ್ರಿಪ್ಪ? ಎಲ್ಲಾರ್ ಮನ್ಯಾಗ ಹೆಣ್ಮಕ್ಳು ಲೇಟ್ ಮಾಡ್ಯಾರ, ನನ್ ಮನ್ಯಾಗ ನನ್ ಗಂಡನ ಲೇಟ್ ಮಾಡ್ತಾನ. ಎಂತ ಗಂಡ ಜೋಡಾಗ್ಯಾನ. ಬರ್ತೀರಿಲ್ ಹೊರಗೆ?
ಬಂದೆ ಬಂದೆ. ಹಾ ಬಾ. ಎಲ್ಲ ಹೋಗುನ? ಅಷ್ಟ್ಯಾಕ್ ಒದರ್ತೀಯ?
ನಿನ್ ನಿನ್ ಕಿವಿನ ಕೇಳಿಸೋಲ್ತಲ್ಲ, ಅದಕ್ಕ ಒದ್ರಿದೆ ಅಷ್ಟ್ ಜೋರ್.
ಬಾಯ್ ಬಾಯ್.
ನಾನು
ಅಲ್ಲ, ಬಾಯಿ ದೇವ್ರ ನಿನಗ ಕೊಟ್ಟಾನೆ, ಮತ್ತೆ ಯಾರಿಗಾರ ಕೊಟ್ಟಾನೆ? ಎಲ್ಲಿ ಹೋಗುನ?
ಎಲ್ ಕರ್ಕೊಂಡ್ ಹೋಗಿ ಅಲ್ಲಿ ಬರ್ತೇನೆ ನಡಿ. ನಾನ್ ತಡಿಲಿ ಒಂದ್ ಮಾತ್ ಹೇಳ್ತೇನೆ ನಿನಗ, ಕೈ ತೆಗಿ ಮೊದ್ಲ. ಎಲ್ಲಾರ್ ಮನ್ಯಾಗ ಮೇಕಪ್ ಮಾಡ್ಕೊಂಡ ಟ್ರೆಂಡಿಂಗ್ ಬಂದ್ರ ನೀ ಸಾದಾ ಸೀದಾ ಟ್ರೆಂಡಿಂಗ್ ಬರತಿಯಲ್ಲ,
ನನ್ನ ಯಾರನ್ ಮಾಡೀನಿ?
ಯಾರ್ ನೀನ್?
ಬಾಹುಬಲಿ ಗೊತ್ತೇ?
ತೋಡ್ದೆ ದುಶ್ಮನ್ ಕಿ ನಲಿ.
ಹಾ ನಡಿ, ನಮ್ ತಮ್ಮನ್ ಕಡೆ ಹೋಗುಣ ಈಗ.
ಎಲ್ಲದಾವ ನಿಮ್ ತಮ್ಮ?
ನಮ್ ತಮ್ಮ ನಮ್
ಹಾ, ಎಷ್ಟೊತ್ತಾದ ಬರ್ತಾನಂತ ಹೇಳಿ ಇನ್ನೂ ಮಟ ಬಂದಿಲ್ಲ, ಕರಿ ಅವಂಗ.
ಒಂದ ನಿಮಿಷ.
ಅವ್ವ ಬಾಯ್ ಐತೋ ಬೊಂಬಾಯ್ ಐತ್ ನಿಂದ.
ಹಂಗ ಕರೆದ್ರ ಅವ್ನ್ ಕೇಳ್ತೈತಿ, ಇಲ್ಲಿಕಂದ್ರ ಇಲ್ಲಿಂದ ಮನೆಗೆ ಹೋಗೋದಕ್ಕೈತಿ. ಬಾ ಹೋಗುನ್, ಬರ್ತಾನ ಈಗ ಅವ.
ಎಲ್ಲ ಎಲ್ಲ
ಓ ಹೋ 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 ಹೋ.
ಎಲ್ಲ ಏ ಅಣ್ಣ, ಏನದು ಹಿಂಗ್ಯಾಕ್ ಬಿದ್ದೀನಿ? ಏನಾತ?
ನೀ ಬರೂ ರೇಂಜಿಗೆ ಗಾಳಿಗೆ ಹಾರಿ ಬಿದ್ದಾನ.
ಹಾ
ಹಾ
ಹೌದ, ನೀನ ತಮ್ಮ ಅಂತೇಳಿ ಅವ್ನ್ ಕರದಿ, ಅವ ಅಣ್ಣ ಅಂದೋ ಹೆಣ ಅಂದ.
ಹಾ
ಏ ಅವನಿ ಅಣ್ಣ ಅಲ್ಲ ಹೆನ ಅನಾನ ಅಂದಿನ್ಯ.
ಅದ ಏನ್ರ ಅನ್ವಲ್ರಕ್ ನೀನ್? ಏನ ಹೆಣ ಆರ ಅನ್ನ, ಅಣ ಆರ ಅನ್ನ, ಏನ್ರ ಅನ್ನ. ಏ ನಿಮ್ ತಮ್ಮಗ ಹೇಳ ಗಾಡಿ ತರಸ.
ತಮ್ಮ ತರೋಗ್ ನೀ ಗಾಡಿ
ಏನ ಬರೀ ನಿಮ್ದ ಮಾಡೋದ್ ಆತು ನನ್ಗ,
ಬರೋಗೋ.
ಬರೀ ಇವ್ರದ ಮಾಡೋದ್ ಆತ್ ನೋಡ್ ನನ್ಗ. ಆಕಿ ನೋಡ್ರ ಐಶ್ವರ್ಯ ರಾಯ್ ಗೀತೆ ನುಲಿತಾಳು, ಆಕಿ ನೋಡ್ಕಿಸಿ ನಾವು ಜಿಗಿದಾಡ್ತಾನ ಜೋಕರ್ ಗೀತೆ. ಏನ್ ಕರ್ಮಪ್ಪ.
ಏ ಮೈದಾ, ಏನ್ರ ಮಾಡ್ಗಿಡಿ, ನನ್ ಗಂಡನ್ ಒಂದ ಐತಿ.
ಹಾ ಏನದ?
ನಿನ್ನ ಜೀವೋ ನನ್ನ ಗಂಡ, ನೀ ನನ್ನ ಪ್ರಾಣವೋ.
ಹಂಗೇನ ನಾ ಬ್ಯಾರೇನೆ ತಿಳ್ಕೊಂಡಿದ್ನಲ್ಲ.
ಏ ನಿಮ್ದು ಬಿಡ್ರ, ಬರೀ ಇದ ಕೇಳೋದಾತ್ ನೋಡ್ ನನ್ಗ. ತೋರ ಗಾಡಿ.
ಏ ನಿಂದಿರೋ ತಮ್ಮ, ನಿಂಗೊಂದ್ ಗುಡ್ ನ್ಯೂಸ್ ಐತಿ.
ಏನೈತಿ? ಯಾರ ಹೆಣ್ಣ ಕೊಡತ್ತಾರನ?
ಏನಲ್ಲೋಪ, ನೀ ಕಾಕ ಆಗತ್ತಿ.
ಕಾಕ ಮಾಡಿ ಹೇಳಪ್ಪ ಸಜ್ಜ. ಬರೀ ನಿಮ್ದ ಕೇಳೋದಾತ್ ಹೋಗ್ ನನ್ಗ.
ಏ ನಿಂದಿರೋ ತಮ್ಮ, ಮುಂದಿನ ವರ್ಷ ನಿಂದು ಮದ್ವೆ ಮಾಡ್ತೇನೆ.
ಯಾವ ಮುಂದಿನ ವರ್ಷ ತಿರುಗಿ ಸಜ್ಜ ಮಾಡ್ ಕೂತಿ, ನಾ ಹಂಗ ಕೂತೇನೆ. ಬರೀ ಮುಂದಿನ ವರ್ಷ ಮುಂದಿನ ವರ್ಷ ಕೇಳ್ದಾಗ ಇದನ್ನ ಹೇಳ್ತೀನಿ.
ಮಾಡೋಣಂತ ಸಮಾಧಾನ ಇದಕ್ಕೂ.
ಏ ಏನ್ ಮಾಡುದು? ಮಾಡ್ದಿದ್ರೆ ಮಾಡಿ ನಡಿ.
ಹೆಣ್ ನೋಡಕ್ ಹೋಗೋಣ?
ಹಾ ನಡಿ.
ಏ ಬೇಡ, ನಾ ಮಾರ್ಕೆಟ್ಗೆ ಹೋಗ್ಬರೋಣಂತೆ. ಅರ್ಥ ಮಾಡ್ಕೋರು, ಮುಂದಿನ ವರ್ಷ ಮಾಡ್ತೇನಂತೆ.
ಬರೀ ನಿಮ್ದ ಆತ್ ಹೋಗ.
ಬಾ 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 ಬಾ, ಗಾಡಿ ಹೊಡಿ, ಏನಿಲ್ಲ ಹೊಡಿ ಗಾಡಿ.
ಅವಾಗಿಂದ ಅದ ಹೊಡ್ಕೊಳಕತ್ತೀನಿ. ಅದ್ನು ನಾನ ಹೊಡಿಬೇಕು.
ಮತ್ ನಿಮ್ಮ ಅತ್ತಿ ಅದಾಳು, ಹೊಡಿ ಗಾಡಿ ಹೊಡಿ.
ಅದ ಅದಾರೋ ಮಾರಾಯ.
ಓ ತಮ್ಮ, ಈ ಗಾಡಿ ಮೇಲೆ ಮೂರ್ ಮಂದಿ ಹೋಗೋಂಗ್ ಕಾಣಂಗಿಲ್ಲ ನಾವ. ನೀ ಹಿಂದೆ ನಡ್ಕೊಂತ ಬಾ, ನಾನು ನಿಮ್ಮ ಅತ್ತಿ ಗಾಡಿ ಮೇಲೆ ಹೋಗ್ತೇವಂತ.
ಇದೊಂದ್ ಉಳ್ದಿತ್ ನೋಡ್ ನನಗ.
ಹಂಗ್ಯಾಕೋ ಗಾಡಿ ಮೇಲೆ ಬರ್ತೇನೆ ಆರಾಮ್. ಬಸ್ ಬಸ್ನ್ಯಾಗ ಬಾ ಬಾ.
ಹ್ಮ್ ಬರ್ತೀನಿ ಹೋಗ್ರಿ.
ನಾನು ಅದನ್ನ ಅನ್ನತ್ತಿದ್ದೆ ನೋಡ, ಈ ಗಾಡಿ ಮ್ಯಾಗ ಮೂರ್ ಮಂದಿಗ್ ಆಗುದಿಲ್ಲ ಅಂತ ಮೊದ್ಲ ಹೇಳಾತಿದ್ದೆ ನಾನ್ ನಿನ್ಗ.
ಬಾ. ಅವಂಗ ರಂಬಿಸುದ ಆಮೇಲೆ ಕಾಳ ಹಾಕುದ.
ಹಿಂಗ
ಹತ್ತ ಬಿಡ ಬಿಳಿ ನೋಡ್ದ, ನಮ್ಮಿಬ್ರಿಗೆ ಹೊಂಟಿಲ್ಲ ಗಾಡಿ.
ನಡಿ.
ಅಮ್ಮ,
ಓ
ಮಾವಿನ ಹಣ್ಣು ತಿಂತೀಯೇನ?
ಕೊಡಸ.
ಕೊಡಿಸ್ಲಿ.
ಹ್ಮ್
ಹಾ, ನಾವ್ ಫಸ್ಟ್ ಮಾರ್ಕೆಟ್ಗೆ ಹೋಗೋಣ, ತಮ್ಮ ಬರ್ತಾನ, ತಮ್ಮಗ ಟಪ್ಪಿಗೆ ಹಾಕೊಂಡ್ ರೊಕ್ಕ ದರಕ್ ನಂಗ ಕಡೆ ಇಲ್ಲ.
ಹ್ಮ್ ಹಂಗಂದ್ರ ಮಜಾ ಬಾರಿ ಮಜಾ ಆಗ್ತೈತಿ.
ಏಹೇ ಮತ್ತೆ ನೋಡ, ನಾನು ಒಂದ್ ಮಜಾ ನೋಡ್ ನಮ್
ಇಲ್ಲೇ ನಿಂದ್ರಸ ನಿಂದ್ರಸ.
ಏನಾತ?
ಏನು ಆಗಿಲ್ಲ ರೀ, ನನ್ ಕಾಮಿಡಿ ಮಾಡಾಕತ್ತಿದ್ದೆ ನಿಮ್ ಕೂಡ.
ಹಾ, ಕಾಮಿಡಿ ನಾ ಕಾಮಿಡಿ ಅಂದ್ರೆ ನೀನ್ ನನಗ ಕಾಮಿಡಿ ಮಾಡಕ್ ಬಾ.
ಗಾಡಿ ಬಂದ್ ಮಾಡ್ ಫಸ್ಟ್.
ನೀನ್ ಹೆದ್ರೆ ಬಿಟ್ಟಿದ್ನಲ್ಲ ನಾನು, ಏನಾತಂತೇಳಿ ಎದ್ರಿಸ್ಬೇಕಂತ ಎದಿ ಹೊಡೆದಿತ್ ನಂದೆ ಗೊತ್ತೇನೆ?
ನಾನ್ ನಿನಗೆ ಹೆದರ್ಸ್ಬೇಕಂತೇಳೇನೋ ಮಾಡಿದ್ದೆ. ಎಲ್ಲೈತಿ
ಬಿಡ ಹೋಗ್ಲಿ ಈಗ, ತಮ್ಮ ಬರಾಕತ್ತಾನ ಏನ್ ಇನ್ನೂ ಇಲ್ಲ.
ಬರ್ದಲ್ ತಗೋ.
ಯಾಕೆ
ಮತ್ತಿಷ್ಟ ಟೈಮ್ ಆಗೇತಿ.
ಒಂದ ಒದ್ರಿದ್ನಿ ಅಂದ್ರೆ ರೋಡ್ ಬರ್ತಾನ ನೋಡು, ಒದ್ರಲಿ.
ಒದರ್ ಒದರ್ ನೋಡ್ರಿ.
ಏನ ನಮ್ ತಮ್ಮನ ಬರತ್ತಿಲ್ಲ ಎಷ್ಟೊತ್ತಾತ?
ಕುಂದ್ರಲ್ಲಿ. ಹಾ, ಕುಂತ ವೇಟ್ ಮಾಡ.
ಹ
ಏನ ನಿಮ್ ತಮ್ಮ ಅಂತೂ ಬರುದಿಲ್ಲ.
ಏ ಹೌದಪ್ಪ, ಹೂ ಹೋಗ್ಲಿ, ನನ್ ಗಂಡನ್ ತಮ್ಮ ಬರ್ತಾನಲ್ಲ,
ನಿನ್ ಗಂಡನ್ ತಮ್ಮ?
ನನ್ ತಮ್ಮನ್ ಹೆಂಡತಿ ಬರ್ತಾಳಲ್ಲ, ಅವಾಗ ಬಂದ್ಕೊಳ್ಳಿ ನೀವು ಇಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ ಹೋಗ್ತೀರಿ.
ಹ್ಮ್ ಸ್ವಲ್ಪ ದಿನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತೇನೆ, ಯಾಕಂದ್ರ ದೊಡ್ಡಾಕಿ ನಾನ ಅಲ್ಲ.
ಆಮೇಲೆ
ಆಮೇಲೆ ಒದ್ ಹೊರಗ್ ನೀ ಹಾಕ್ತಿ, ಇದೆಲ್ಲಾ ನಂದ ಆಕೇತಿ.
ಅಲ್ಲಲ್ಲ, ನೀ ಚಾರ್ ಸौ ಬೀಸ್ ಅದಿಯಾ?
ಹೆಂಗೈತಿ ಅದು ನಿನಗ್ ಗೊತ್ತಿದಿರ್ಕಿಲ್ಲಲ್ಲ.
ಗೊತ್ತಿದ್ದಿಲ್ಲ ಬಿಡು.
ಎಲ್ಲದ ನೋಡ್ ನಿಮ್ ತಮ್ಮ ಬರುದಿಲ್ಲ ಅವ, ಬರುದಿಲ್ಲ ಅವ.
ನೋಡೋಣ, ಅವನ ನೋಡಕ ನನ್ನ ಮೇಲೆ ಜೀವನ ಇಟ್ಟಾನವ.
ಅದ ಜೀವ ತಕೊಂಡ್ ಹೋಕ ನೋಡು, ನಿಂದನು ತಕೊಂಡ್ ಹೋಕ ನಮ್ ಕೂಡ.
ಹೇ ನೀ ಅದನ್ನ ಮಾತಾಡಕು.
ಯಾಕಂದ್ರ ಮೊದ್ಲ ಅವ್ನ್ ಮದ್ವೆ ಮಾಡ ಒಬ್ನ ಅಂತ ಎಷ್ಟ್ ದಿನ ಇರ್ಬೇಕವ. ನೀ ಅಂತೂ ಮಾಡ್ಕೊಂಡ್ ಸಟ್ಲ, ಅದ್ ಯಾವಂಗ್ ಮಾಡಲ್ಲ.
ಹೌದೌದು, ಅವ್ ಮಾಡ್ತೇನೆ ಸುಮ್ನೆ, ನಾವು ಬಂದರ ಬರ್ಲಿ.
ಕರಿ ಮತ್ ಇನ್ನೊಂದ್ಸಲ.
ಏ ತಮ್ಮ
ಬರುದಿಲ್ಲ, ಫಿಕ್ಸ್ ಆತ್.
ಎಲ್ಲದಾನೋ ನನ್ ತಮ್ಮ.
ನಾ ಬರುದಿಲ್ಲ ಅಂತ ಹೇಳೇನಿ ಇಲ್ಲಿ ನಿನಗ. ಅವ್ ಬರು ಮಟ ನಿನಗ್ ಸುಸ್ತಾಗೈತಿ ಈಗ.
ಹ್ಮ್
ಏನ ನೀ ಅವ್ ಬರು ಮಟ ಮಕ್ಕೊಂಬಿಡಿ ಇಲ್ಲಿ, ಮಕ್ಕೋ ನೀನ್.
ಹಂಗಂದಿ?
ನಾ ಎಬ್ಬಸ್ತೇನ ಅವ್ ಬಂದಾಗ ನಿನಗ.
ಆಯ್ತಾಯ್ತು.
ಬರ್ದಿಲ್ಲವ, ಗ್ಯಾರಂಟಿ ಐತೋ ನನಗ.
ಯಾಕ ಯಾಕ ನಂಗ್ ಗೊತ್ತಿಲ್ಲ.
ಬರ್ದಿಲ್ಲವ. ಯಾಕ ನಿನಗ್ ಗೊತ್ತಿಲ್ಲ?
ಏ ಇನ್ನೂ ಒಂದಾತ, ಅವ್ ಯಾವಾಗ ಬರುದಿಲ್ಲ ಅಂತ ನೀ ಅಂತಿ ನೋಡ, ಇಪ್ಪತ್ತೈದು ವರ್ಷ ಆತ.
ಹ್ಮ್ ಹ್ಮ್
ಏನ ಅವ ಹೆಂಗದ ಅನ್ನೋದ್ ನನಗ್ ಗೊತ್ತೈತಿ.
ಹ್ಮ್
ನನ್ ಒಂದ ಕೂಗಿಗೆ ಬರ್ತಾನವ.
ಹೌದ?
ಹಾ
ನಿಂದ್ ಇಪ್ಪತ್ತೈದ್ ವರ್ಷ ಹಾರ್ಗೆಡಸ, ನಾ ಬಂದ್ ಇಪ್ಪತ್ತೈದ್ ತಿಂಗಳದಾಗನ ಅವ್ನ್ ಗುರ್ತ ಮಾಡ್ಕೊಂಡೇನಿ.
ಹಾ ಏನ ಏನ್ ಗೊತ್ತಾತ?
ನಿಮ್ ತಮ್ಮ ಹೆಂಗದಾನ ಅನ್ನೋದ ನನಗ್ ಗೊತ್ತೈತಂತ ಅಂದ ನಾನ.
ಹಾ
ಇಪ್ಪತ್ತೈದ್ ತಿಂಗಳಿಂತ್ರ ಅವ್ರ ನೋಡಾಕತ್ತೇನಿ, ಹೌದಿಲ್ಲ?
ಹಾ ಹೌದ.
ಅದ್ರ ಸಲುವಾಗಿ ನನಗ್ ಗೊತ್ತೈತಂತ ನಾ ಹೇಳಿದೆ ನಿನಗ.
ಅಲ್ಲ, ಅದ ಏನ್ ಗೊತ್ತೈತಿ ನಿನಗ?
ಅವ್ ಹೆಂಗದಾನ ಅನ್ನೋದು.
ಹಂಗೆ ನಾ ಇಪ್ಪತ್ತೈದು ವರ್ಷ ತಿಳ್ಕೊಂಡಿದ್ನಿ.
ಹ್ಮ್ ಅಲ್ಲ ಕೇಳ್ರಿಲ್ಲಿ, ನಾವ್ ಮದ್ವಿ ಮಾಡ್ಕೊಂಡ ನಾವ್ ಇಬ್ರು ಜೋಡಿಲೇ ಇರ್ತೇವಿ, ಪಾಪ ಅದ ಒಂದೇ ಇರ್ತೇತಿ.
ಇಪ್ಪತ್ತೈದು ಹಾ ಹೇಳ್ರಿ.
ಅದ್ ಅದ್ರ ಸಲುವಾಗಿನ ನನಗ ಜೀವಕ್ಕ ತ್ರಾಸ ಆಗಾಕತೈತಿ ಅಂತ ಹೇಳಿದೆ ನಾನು.
ಅದು ಒಂದ್ ಅದ್ ಹ ಅಲ್ಲ, ಆ ಸಿಂಗಲ್ ಇದ್ರ ನಿನ್ ಜೀವಕ್ಕೆ ಯಾಕೆ ತ್ರಾಸ ಆಕೈತಿ?
ಅಂದ್ರ ನಾವ್ ಜೋಡಿಲೇ ಇರೋದು ಅವಂಗೂ ಕಷ್ಟ ಆಕೇತಲ್ಲ.
ಹೌದಲ್ಲ, ಹಂಗು ಚಿಟು ಚಿಟು ಅಂತಿರ್ತೈತಿ ನಮ್ಮನ್ ನೋಡಿ.
ಅವಂಗೂ ಜೋಡಿ ಮಾಡಿದ್ರ
ಅದಕ್ಕೆ ನಿಮ್ ತಂಗಿ ಕೊಟ್ಟು ಮದ್ವೆ ಮಾಡ್ಬಿಡುನ.
ನಮ್ ತಂಗಿ ಎಲ್ಲದಾಳ, ನಾನ ಒಬ್ಬಾಕಿ.
ಮತ್ತಾರ ಮದ್ವಿ ಬಾಜುಕ್ ನಿನ್ ಬಾಜುಕ್ ನಿಂತಿಲ್ಲಲ್ಲ ಮತ್
ಅದ ಸುಳ್ಳ ಹೇಳಿದ್ ನಿನಗ.
ನಮ್ ತಂಗಿ ಅಂತೇಳಿ. ಏನ ಎಂತ ಕೈದಿ ತಮ್ಮ?
ಅಣ್ಣ
ಏ ಎದ್ದೇಳ ಇಲ್ಲ,
ಹ್ಮ್ ಹೇಳ.
ನಿನಗ ಹೆಂಗ ಅನ್ನ ಅಕ್ಕನವ? ಹ ಹಾ
ಅಲ್ಲ, ನೀ ಅವಂಗ ತಮ್ಮ ಅಂತ ಕರಿತಿಯಲ್ಲ, ಅವ ಅಣ್ಣ ಅಂತ ಹೇಳಿ ಬರ್ತಾನಲ್ಲ, ಅದಕ್ ಹೇಳಿದೆ.
ಹಾ
ನನಗ ಏನಕ್ಕ ನಾ ಹೇಳಿ ನಾ ಹೇಳಿ ನಾ ಹೇಳಿ
ಹಾ ಹೇಳ ಹೇಳ ಹೇಳ್ತೇನ ಮತ್ತೆ.
ನನಗವ ಮೈದಾ ಅಕ್ಕನ.
ಹಾ ನಿನಗವ ಮೈದಾ ಏನದ ಚಪಾತಿ ಮಾಡೋ ಹಿಟ್ಟು ಮೈದಾ ಇರ್ತೈತಲ್ಲ.
ಹ್ಮ್ ಅಲ್ಲ, ಮೈದ್ನ ಅಂತಾರಲ್ಲ, ನನ್ನ ಪ್ರೀತಿಲೆ ಅವ್ರಿಗೆ ಮೈದಾ ಅಂತೇನಿ.
ಹಾ ಹಾ ಮೈದ್ನ. ತಮ್ಮ ಬಂದ.
ಎಲ್ಲದಾವ ಯಾರಿಗೂ ಗೊತ್ತಾ ನೋಡಿಲ್ಲ, ಎರಡು ಬಂದಾವ ಆರಾಮ್ ಸರಿ ಗಾಡಿ ಮೇಲೆ. ನಾ ನೋಡ್ಕೊತ ಬಂದ್ ತ್ರಾಸ್ ಮಾಡ್ಕೊತ ಬಂದೇನ್, ಸಾಕ್ ಆಗ್ಬಿಟ್ಟೈತಪ್ಪ ಇವ್ರ ಸಂಬಂಧ ನನಗ.
ಏನು ರ್ಯಾಶ್ ಆಗಿ ಬಂದಾನಲ್ಲ ನಿಮ್ಮ ತಮ್ಮ, ನನಗ್ ಹೆದ್ರಿಕ್ ಬರಾಕತೈತಿ.
ನಂಗೂ ಗೊತ್ತಾಗತ್ತಿಲ್ಲ, ತಡಿ ಬರ್ಲಿ ಅವ. ನೀ ಯಾಕೆ ಎದ್ರಾಕತ್ತಿ?
ಅವ್ ಬರುದ್ ನೋಡಲ್ಲಿ ಸ್ಟೈಲ್ ಅವಂದ, ಬೈಕೊಂತ ಬರಾತಾನ.
ಹಾ ಸುಮ್ನೆ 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 ಇರ.
ಛೇ ಛೇ ಛೇ, ಇಲ್ಲಿ ಆರಾಮ್ ಸರಿ ಗಾಡಿ ಮೇಲೆ ಬಂದ್ ನಿತ್ರೆ ಅಲ್ಲಿ ಒಂದ್ ಬಸ್ ಇಲ್ಲ ನಂಗ್ ಬರಾಕ.
ಏನು ಹೊಡೆದಾರ್ಗಚರ ಬರ್ತೀಯಲ್ಲ, ಬಸ್ ಇಲ್ಲ ಯಾಕೆ?
ಬಸ್ ಇಲ್ಲ ಯಾಕಿಲ್ಲ ನನ್ಗೇನ್ ಗೊತ್ತ?
ಅಯ್ಯ ಹೌದು, ಇವತ್ತ ಗೌರ್ಮೆಂಟ್ ಹಾಲಿಡೇ,
ಏ ಮಾರಾಯ, ನನ್ ಗಾಡಿ ಬಿಡ್ರಿ, ನಿಮ್ಗೆ ಒಂದ್ ಗಾಡಿ ತಗೊಂಡ್ಬಿಡ್ರಿ ಗಂಡ ಹೆಂಡತಿಗೆ.
ಗಾಡಿ ತಗೋಬೇಕು.
ಅವ್ ತಗೋರ್ಲೆ.
ಅಲ್ಲ ಇದ್ದಿದ್ರಕ್ಕ ಎಲ್ಲ ನಿನಗ ಸುರು ಕುಂತಿಲ್ಲನ?
ಏ ಅದಕ್ ಶುರು ಇದೀನಿ ನೀನ? ಒಂದ್ ಮದ್ವಿ ಮಾಡಕ್ ತಯಾರಿಲ್ಲ, ಒಂದ್ ಹೆಣ್ ನೋಡಕ್ ತಯಾರಿಲ್ಲ.
ಹೆಣ್ ನೋಡ್ಬೇಕೆ?
ಅವಾಗಿಂದ ಅದ್ನ ಹೇಳ್ತಿಲ್ಲ
ಅಲ್ಲ, ನಿನ್ ಸಂಬಂಧಾಗಿ ನಾ ಅವನ್ ಕೂಡ ಜಗಳ ಮಾಡಾಕತ್ತಿದ್ದೆ ಗೊತ್ತೇನ?
ಹಾ
ಅವನಿ. ಅಲ್ಲ, ನೀನ ಒಂದ್ ಸ್ವಲ್ಪ ತಿಳ್ದಾಕಿದ್ದಿ, ನೀನಾರ ಒಂದ್ ಸ್ವಲ್ಪ ನನ್ ತ್ರಾಸ ಅರ್ಥ ಮಾಡ್ಕೊಂಡಾಕಿದ್ದಿ, ನೀನ ಹೇಳ ಅವಂಗ.
ನಾನ ನಿನ್ ಸಂಬಂಧ ಅವಂಗೆಲ್ಲಾ ಹೇಳಿದೆ, ನೀ ಬಂದವನ ಈಗ ಗಾಡಿ ತಕ್ಕೊಂಡ್ ಹೋದ್ರ ನಾವ್ ಹೆಂಗ ಓಡಾಡ್ಬೇಕ? ನಿನಗ್ ಹೆಣ್ ನೋಡಾಕ ನಿನಗ್ ಹೆಣ್ ನೋಡಾಕ ಓಡಾಡತ್ತೇವ್ ನಾವ.
ಈಗ ನಾ ಅಲ್ಲಿಂದ ಇಲ್ಲಿ ಮಟ್ಟ ಬಂದಿಲ್ಲ.
ಅವಂಗ ಬೆನ್ನಿ ಹಚ್ಚಿ ಮಸ್ತ್ ಸಮಾಧಾನ ಮಾಡಿ ಕಳಿಸಿದಿ.
ಏ ನಿನಗ್ ಗೊತ್ತಾಗುದಿಲ್ಲ ಅದ್- ಅದೆಲ್ಲ, ನೀ ಸುಮ್ನಿರ.
ಯಾಕ ಯಾಕ?
ಯಾಕ್ ಹೇಳ, ಅವ ಗಾಡಿ ಕೊಡುದಿಲ್ಲ ಇಲ್ಲಿಕ್ರ.
ಓಯ್, ಏನ್ ಗುಸು ಗುಸು ಮಾತಾಡತ್ತೀರಿ?
ಏ ಏನಿಲ್ಲ ತಮ್ಮ, ನಿಮ್ ವೈನಿ ನಿನಗ ಏನ ನೋಡ್ತೀನಿ, ಅಲ್ಲಿ ಹೋಗಿ ನೋಡ್ಕೊಂಡ್ ಬರ್ನೋ ಅನ್ನಕತ್ತಾಳ.
ಹೌದಾ, ನಡ್ರಲ್ಲ ಹೋಗುನು.
ಏನ್ ಹೋಗುನೆ, ಮೂರ್ತ ಗೀರ್ತ ಕೂಡ ಬರ್ಬೇಕ ಬೇಡ ಯಾಕ?
ನಿಂದ್ ಯಾವ್ದೋ ಮುಹೂರ್ತ ಯಾವ್ದ್ ಮುಹೂರ್ತ ಏನಾರ ಆಡ ಹಾಕ್ತಿರ್ತಿರ್ಲ, ನಾನು ಒಟ್ ನನ್ ನನ್ ತೋರ್ಸ್ ನಡಿ ವೈನಿ.
ಏ ನೀವ ನಿನ್ ವೈನಿ ನೀನ್ ಏನಾರ ಮಾತಾಡ್ಕೊಂತ ಹೋಗ್ರಿ, ನಾ ಇದ್ರಾಗ ಇಲ್ಲಪ್ಪ ದೇವ್ರೇ.
ನೋಡಾಕ್ ಹೋಗುನ. ಈಗ ಗಾಡಿ ಮ್ಯಾಗ ಮೂರ್ ಮಂದಿ ಹೋಗುದಿಲ್ಲ.
ಹಾ
ಹಾ, ನಾವ ಇಬ್ರು ಹೋಗ್ತೇವಿ, ಮೊದ್ಲ್ ನೋಡ್ಕೊಂಡ್ ಬರ್ತೇವಿ, ಆಮ್ಯಾಗ ನಿನ್ನ ಕರ್ಕೊಂಡ್ ಹೋಗ್ತೇವಲ್ಲ, ಅವಾಗ ನೀ ಬರುವಂತ.
ಹಾ
ಸುಮ್ನಿರ.
ಏ ನೀವದ್ದೆ ನಂಗ?
ನಾನಲ್ಲಪ್ಪ, ನಾ ಯಾಕ್ ಹೋದಿಲ್ಲ ನಿಮಗ?
ಏ ನೀವದ್ದೆ ಅನ್ಲೇ ನಂಗ?
ಏ ನಾ ಯಾಕೆ ಓದಿಬೇಕ? ಅವನಿ ಅವನಿ
ಏ ನೀನ ಒದ್ದೆ ಅಂತಲ್ಲ,
ಪತಿಯೇ ಪರಮೇಶ್ವರ.
ಮತ್ ಒದ್ದಾರ ಯಾರ ನನಗೆ?
ನಾನ ಒದ್ದಿದ್ ನಿನಗ, ಅದಕ್ಕ ಹಿಂಗ್ ಮಾಡಿ ಸಾರಿ ಕೇಳಿದ್ದಿ. ಹಿಂಗ್ ಮಾಡಿದ ಸಾರಿ ಅದ, ನಿನಗ್ ತಿಳ್ಕೊಲಿಲ್ಲ ನೀನ್.
ಅಲ್ಲ ಜಾಡಿ ಒದ್ದ ಕ್ಯಾಸ್ ಮತ್ತ ಸಾರಿ ಕೇಳಾಕು ಬರ್ತೈತಿ ಇದ್ರಾಗ.
ಮತ್ ಹಿಂಗ್ ಬಗ್ ನಿಂತಿದ್ದಲ್ಲ.
ನನ್ ಮಾಡಿದ ತಿಳ್ಕೊ, ಇದು ಒದಸ್ಕೊಳಕ್ ತಪ್ಪೈತ್ ನೋಡ್ ನಿನಗ ಪಕ್ಕ.
ಹಾ
Done done.
ಏ ನೀವಿಬ್ರು ಯಾಕೆ ಒಂದ್ ಆಗಾಕತ್ತೀರಲ್ಲ ಯಾಕ?
ನಂದ್ ಅರ್ಥ ಮಾಡ್ಕೊಂಡಾರ ಅವ್ರ.
ಏನ್ ನಿಂದೇನ್ ಅರ್ಥ ಮಾಡ್ಕೊಂಡಾರ ಅವ್ರು?
ನನ್ನ ತ್ರಾಸು ನೀ ಮಾಡ್ಕೊಳಕ್ ಆಗೋಲ್ತ ಒದಸ್ಕೊಳತಿ.
ನೀನ್ ತ್ರಾಸ ಹಂಗಾರ ಆಗಿದ್ದಾತ. ಅವ್ರ ಏನ್ ಹೇಳಿದ್ರ?
ಏನಂತ
ನಾನ ನಾವಿಬ್ರ ಹೋಗ್ ಬರ್ತೇವಿ, ನೋಡ್ಕೊಂಡ್ ಬಂದ ನಿಮಗ್ ತೋರಿಸ್ತೀವಿ ಆಮೇಲೆ.
ಪಕ್ಕ ತೋರಿಸ್ತಿರಲ್ಲ,
ಪಕ್ಕ.
ಹ್ಮ್ ಗಾಡಿ ತಗೊಂಡ್ ಹೋಗ್ತೇವ್ ನಾವ್,
ಹೋಗ್ರಿ.
ನಾವ್ ಹೋಗುನ?
ಹ್ಮ್ ಹೋಗ್ರಿ.
ಗಾಡಿ ತಗೊಂಡ್ ಹೋಗ್ತೇವ.
ಹ್ಮ್
ಬಾಯ್ ಬಾಯ್. ಬಾರೆ.
ಅಲ್ಲ ಅವಂಗ ಮಸ್ತ್ ಮಸಾಲ ಹಾಕಿಕ್ಕೆ ರುಬ್ಬಾಕತ್ ಬಿಟ್ಟಿ, ಏ ಗರ್ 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 ಅಂತೇಳಿ. ಹ
ಮತ್ತ ನಾ ಹಂಗ ರುಬ್ಬಲಿಲ್ಲ ಅಂತಂದ್ರ ನಮಗ್ ಗಾಡಿ ಎಲ್ ಸಿಕ್ತಿತ್ತಿದ?
ಹೌದಲ್ಲ, ಅವನ್ ಗಾಡಿ ತಗೊಂಡ್ರ ಓಡಾಡತ್ತೀನಿ, ಅವ್ ಮಸ್ತ್ ಮಸಾಲ ಹಾಕಿ ಹಾಕಿ ರಂಸಾಕತ್ ಬಿಟ್ಟಿ.
ಮತ್ತೆ ರಂಸಬೇಕಲ್ಲ ನೀ. ನಿನಗ ಅವ್ನ್ ಗಾಡಿ ಕೊಡ್ಬೇಕಂದ್ರ ನಾ ಯಾರ್ಗಾರ ನಂಬಸ್ತೇನೆ.
ಯಾರಿಗಾರ ರಂಬಿಸ್ತಿ ಬೇಡ, ನಮ್ ತಮ್ಮಗ ಅಷ್ಟ ರಂಬಿಸ್ಕೊಂತೇವ್ರ, ಅವನಿಂದ ಬಾಳ ಸಾಕಾಗ್ಬಿಟ್ಟೈತ್ ನನಗ. ಹೌದ, ಅವಂಗ ಮದ್ವಿ ಮಾಡ್ತೇನಂದ್ ಯಾವಾಗ ಮಾಡ್ತಿ?
ಏಯ್ ಎಲ್ ಮಾಡ್ತಿ ಲಗ್ನ?
ಹ
ನಡಿ, ಗಾಡಿ ಸಿಕ್ಕದಿಲ್ಲ ನಮ್ ಕೈಯಾಗ.
ಹಾ ಸಿಕ್ಕೈತಿ.
ಹಾರ್ಯಾರೆ ಹೋಗುನ್ ನಾವ್ ಇಬ್ರು.
ಅಂದ್ರ ಮುಂದೆ ಟೈಮ್ ಇದ್ದಾಗ ಮದ್ವಿ ಮಾಡ್ಬಿಡು ನಾವಂಗ.
ಟೈಮ್ ಸಿಕ್ಕ್ರ ಮಾಡುನ, ಇಲ್ಲಿಕ್ರ ಇಲ್ಲ.
ಹ ಹಂಗ ದೇವದಾಸನ
ಮಾಡೋನ್ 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 ಅನ್ನೋದು ಹಂಗ ಮಾಡ್ತೇವಿ ಮಾಡ್ತೀವಿ ಅನ್ನ.
ಮಾಡು, ಒಟ್ ಮಾಡ್ತೀವಿ ಮಾಡ್ತೀವಿ ಅನ್ನೋದು. ಅದ್ ಗಾಡಿ ಹೊಡೆದ ಹೊಡೆದ ಅದ ಮುಡ್ಕಾಕ್ ಹೋದ್ಮೇಲೆ ಮದ್ವಿ ಮಾಡುದು ಒಂದು.
ಈಗ ಈಗ ನಿಮ್ ತಮ್ಮ ಆಲ್ರೆಡಿ ಮುದುಕಾಗ್ಯಾನ, ಅವಂಗ್ಯಾರ ಹೆಣ್ ಕೊಡ್ತಾರೆ?
ಹ್ಮ್ ಏ ಅವ ಎಲ್ಲ ಮುದುಕಾಗ್ಯಾನ, ಅವನ್ ಪರ್ಸನಾಲಿಟಿ ನೋಡ್
ನೀನ್ ನೀ ನೋಡ ಎಷ್ಟ್ ಹೆಂಗದಿ, ಅವ್ ನೋಡಿದಿಲ್ಲ ಮುದ್ಕುರಂಗ. ಅವಂಗೆ ಲಗ್ನ ಮಾಡ್ತಿ, ಯಾರು ಕೊಡುದಿಲ್ಲ.
ಹಂಗಂದೆ.
ನಡಿ, ಸುಳ್ಳು ಹೇಳಿದೆ ನನ್ ಹಂಗ.
ಸರಿ ಹಂಗಾರ ಹೋಗ್ಬಿಡು ಬಾ.
ನಡಿ ಹೋಗು ನಡಿ. Happy journey.
Happy journey. ನಾ ಹಾ ಆತ್
ನೀ ಗಾಡಿ ಹೊಡ್ಯಾತಿಲ್ಲ, ನಾ ಹಿಂದ್ ಕುಂತೇನಿ. ಹ್ಮ್ ನಡಿ.
ಬಾ.
ಹಾಯ್ ಫ್ರೆಂಡ್ಸ್, ನಿಮ್ಗೆ ಇದು ವಿಡಿಯೋ ಯಾವ ತರ ಅನ್ಸೈತಿ ಕಮೆಂಟ್ ಮಾಡಿ ತಿಳಿಸಿ.
ಹಾಯ್ ಫ್ರೆಂಡ್ಸ್,
ಹಾಗೂ Dharwad Shekya ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿಲ್ಲಕಂದ್ರ ಬಾಜುಕ ಸಬ್ಸ್ಕ್ರೈಬ್ ಆಗು ಬಟನ್ ಇರ್ತೈತಿ, ಸಬ್ಸ್ಕ್ರೈಬ್ ಆಗಿ. ಹಾಗೂ ನಿಮ್ಗೆ ಈ ತರ ಕಾಂಟೆಂಟ್ ಬರ್ತಿರ್ತಾವ ಕಾಮಿಡಿ ಕಾಮಿಡಿ ಹೇಳ್ರು.
ಮತ್ತು ಬೆಲ್ ಐಕನ್ ಒಂದು ಒತ್ರಿ. ಎರಡ್ ಚಾನಲ್, ಒಂದ್ Dharwad Shekya ಮತ್ತು ಒಂದು ಎರಡ್ ದೇಹ ಒಂದೇ ಚಡ್ಡಿ. ನಮ್ ಆಲ್ಮೋಸ್ಟ್ ವಾರದಲ್ಲಿ ನಾಲ್ಕು ವಿಡಿಯೋನ ನಾವು ಬಿಡ್ತಾ ಇರ್ತೇವಿ. ನೀವು ನೋಡಿ ಎಂಜಾಯ್ ಮಾಡಿ, ಅದ್ರ ಬದಲು ಕಮೆಂಟ್ ಮಾಡಿ. ನಿಮ್ಗೆ ಯಾವ ತರ ವಿಡಿಯೋಸ್ ಬೇಕು ಆ ತರ ಎರಡು ಚಾನೆಲ್ಗೆ ಕಮೆಂಟ್ ಮಾಡಿ, ನಾವು ಆ ತರ ನಾನು ವಿಡಿಯೋ ನಿಮ್ಗೋಸ್ಕರ ನಾವು ಬಿಡ್ತೀವಿ. ಇವ್ರನವ್ರ ಇಬ್ರು ನಾನು ಮದ್ವಿ ಮಾಡೋರು.
<laughs> ಮದ್ವಿ ಮಾಡೋಣ್ರಿ ಅವ್ರದ್ದು.